ಎಲ್ಲ ವೀಕ್ಷಕರಿಗೂ ವೀರಭದ್ರಯ್ಯ ಫಾರ್ಮ್ಸ್ಗೆ ಸುಸ್ವಾಗತ. ನಾನಿವಾಗ ಒಂದು ದಾಳಿಂಬೆ ಬೆಳೆ ಬಗ್ಗೆ ಒಂದು ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ. ನಮಗೆ ಜನರಲ್ಲಾಗಿ ದಾಳಿಂಬೆ ಬೆಳೆಯಲ್ಲಿ ಪ್ರಮುಖವಾಗಿ ಕಾಡುವ ಎರಡು ತೊಂದರೆಗಳೇನೆಂದರೆ, ಒಂದು ಬೇಸಿಗೆನಲ್ಲಿ ಬೆಳೆ ಬಿಡೋರಿಗೆ ಸೂರ್ಯನ ಶಾಖದಿಂದ ಹಣ್ಣುಗಳು ಕಪ್ಪಾಗೋದು ಕೆಲವೊಂದು, ಮತ್ತು ಇನ್ನೊಂದು ಗಿಣಿ ಕಾಟ.
ಆಕ್ಚುಲಿ ಕಟ್ ಮಾಡಕ್ ಬೆಳಗ್ಗೆಗಿಂತ ಈಗಲೇ ಚೆನ್ನಾಗೈತೆ ಬೆಳಗ್ಗೆ ಬಿಸಿಲು ಫುಲ್ಲು.
ಗಿಣಿಗಳು ತುಂಬ ಬರ್ತವೆ. ಇದರಿಂದ ತಪ್ಪಿಸ್ಕೊಳೋದು ತುಂಬ ಕಷ್ಟ.
ರೋಡು ಈ ಕಡೆಗೆ ಬಂದು ಆ ರೋಡ್ ತೆಗಿ ಹಂಗೆ
ಇದರಿಂದ ಸುಮಾರು ಒಂದು ಗಿಡಕ್ಕೆ ಏನಿಲ್ಲ ಅಂದರೂ ಸನ್ಬರ್ನ್ ಮತ್ತು ಗಿಣಿ ಕಚ್ಚಿರೋ ಹಣ್ಣುಗಳು ಒಂದು 2 kgಯಿಂದ 3 kgವಷ್ಟು ವೇಸ್ಟ್ ಆಗುತ್ತೆ.
ತಿರ್ಗಾ.
ಸೊ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋ ಬಟ್ಟೆ ಯಾವುದಂದರೆ, ಇದಕ್ಕೆ ಪ್ರತಿ ಗಿಡಕ್ಕೂ ಒಂದು ಕವಚವಾಗಿ ಹೊದಿಸೋದು. ಇದು ನಾನು ಆನ್ಲೈನಲ್ಲಿ ತರಿಸಿದ್ದೆ ತಮಿಳ್ನಾಡಿಂದ. ಇದು 2.5 ಮೀಟ್ರು, 3.5 ಮೀಟ್ರು, 5 ಮೀಟ್ರ್ವರೆಗೂ ಅಗಲ ಬರುತ್ತೆ. ಲೆಂತು ಎಷ್ಟು ಆರ್ಡ್ರ್ ಮಾಡ್ತೀವೋ ಅಷ್ಟು ಬರುತ್ತೆ. ನೋಡಿ, ಇದನ್ನು ಈ ರೀತಿ ನಾನು ಗಿಡಕ್ಕೆ ಹೊದಿಸಿದ್ದೀನಿ. ಇದರಿಂದ ಉಪಯೋಗ ಏನಪ್ಪ ಅಂತಂದರೆ, ಒಂದು ಗಿಡ ಹಣ್ಣುಗಳು ಪ್ರತಿ ಹಣ್ಣು ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ. ಹಾಫ್ ನೆರಳಿರುತ್ತೆ ಇದಕ್ಕೆ, ಪೂರ್ತಿ ಸೂರ್ಯನ ಬೆಳಕು ಇರೋದಿಲ್ಲ ಮತ್ತು ಪೂರ್ತಿ ಕತ್ತಲು ಅನ್ನೋ ಥರನೂ ಇರೋದಿಲ್ಲ. ಸೊ ಹಣ್ಣುಗಳು ಬೆಳವಣಿಗೆ ಆಗೋದಕ್ಕೆ ಒಳ್ಳೆಯ ವಾತಾವರಣ ಇರುತ್ತೆ, ತಂಪಾಗಿ. ಇದರಿಂದ ಒಂದು ಗಿಡಕ್ಕೆ ಸುಮಾರು 2-3 kg ಹಣ್ಣು ನಮಗೆ ಉಳಿದ್ರೆ, 100 ರೂಪಾಯಿ ರೇಟ್ ಅಂತ ಇಟ್ಕೊಂಡ್ರು 300 ರೂಪಾಯಿ ಉಳಿಯುತ್ತೆ. ಇದಕ್ಕೆ ತಗುಲೋ ವೆಚ್ಚ ಎಷ್ಟು? ಇದಕ್ಕೆ ಆ್ಯಕ್ಚುಲಿ ನಿಮಗೆ 3.5 ಮೀಟ್ರ್ ಬೇಕು ಅಂದರೆ ಒಂದು 30 ರೂಪಾಯಿ ಆಗ್ಬೋದು ಒಂದು ಗಿಡಕ್ಕೆ.
ಇದಕ್ಕೆ ಸರಿಯಾಗಿ ಹೊಡಿಲಿಲ್ಲ ದೇವರಾಜ. ಮಧ್ಯಕ್ಕೆ ಇಡಿ, ಜಾಸ್ತಿ ಸೈಡ್ ಗಿಡಿ ಬೇಡ ಹಂಗೆ.
2.5 ಮೀಟ್ರ್ ಬೇಕು ಅಂದರೆ ಒಂದು 25 ರೂಪಾಯಿ ಖರ್ಚಾಗ್ಬೋದು ಒಂದು ಗಿಡಕ್ಕೆ. ಇನ್ಕ್ಲೂಡಿಂಗ್ ಅಂದರೆ ನಾವಂದರೆ ಎಲ್ಲ ಲೇಬರ್ ಕಟ್ ಮಾಡಿದ್ದು ಹಾಕಿದ್ದೆಲ್ಲ ನಾವೇ ಹಾಕಿದ್ವಿ. ಅದನ್ನೆಲ್ಲ ನಾವು ಲೇಬರ್ನ ಇಟ್ಕೊಂಡ್ರೆ ಇನ್ನೊಂದು 5,000 ಹೆಚ್ಚಿಗೆ ಆಗುತ್ತೆ. ಟೋಟಲ್ ಒಂದು 600 ಗಿಡದಿಂದ ನನಗೊಂದು 25,000 ಖರ್ಚಾಯಿತು. ಸೊ ನೀವು ಇದನ್ನು ಉಪಯೋಗ ಪಟ್ಕೊಳ್ಳಿ, ಒಳ್ಳೆ ದಾಳಿಂಬೆ ಬೆಳೆಯನ್ನು ಬೆಳೀರಿ.